ಓಂ ತಗೊಳ್ಳಿ, ನೀವು ತಗೊಳ್ಳಿ ನಿರ್ದೇಶಕರು. ನಮ್ಮ ಗೌರವ ವೆಂಕಟೇಶ್ ಹತ್ರ ಸುಚಂದು ನೋಶಿತಾ ಫಿಲಮ್ನ ಬ್ಯಾನರ್ ಅಡಿಯಲ್ಲಿ ಬರ್ತಾರ ಮೊದಲನೇ cinema Appaji. All the best to the entire team, crew, technician, artist ಎಲ್ಲರಿಗೂ ಒಳ್ಳೇದಾಗ್ಲಿ. ಈಶ್ವರನ ದಯೆಯಿಂದ ಈ ಸಿನಿಮಾ ನಿರ್ವಿಘ್ನವಾಗಿ ಸಕ್ಸಸ್ ಆಗಲಿ, ಎಲ್ಲ ಕನ್ನಡಿಗರ ಆಶೀರ್ವಾದ ಗಳಿಸ್ಲಿ, ಎಲ್ಲರ ಮನೆ ಮಾತಾಗ್ಲಿ, ಎಲ್ಲ ತಂತ್ರಜ್ಞರಿಗೂ ಕಲಾವಿದರಿಗೂ ದೊಡ್ಡ ಹೆಸರಾಗ್ಲಿ. One second, all the best to the entire team. ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ನಮ್ಮ ಮತ್ತು ಓಂ ಸ್ನೇಹ ಹೇಗೆ ಅಂದರೆ, ನನ್ನ ಸಿನಿಮಾಗೆ ರೈಟರ್ ಆಗಿ ಅವರು ಬಂದಿದ್ದು. ನಮ್ಮ ಗೌರವ್ ವೆಂಕಟೇಶ್ ಸರ್ ಡೈರೆಕ್ಷನ್ ಮಾಡ್ತಿರೋ ಒಂದು ಸಿನಿಮಾ ಕೊಕೇನ್ ಅಂತ, ನೋ ಕೊಕೇನ್ ಅಂತ, ಅಂದರೆ ಒಂದು ಡ್ರಗ್ ಮಾಫಿಯಾ ಬಗ್ಗೆ. ಆ ಸಿನಿಮಾದ ವಿಶೇಷವಾಗಿ the definition of patriotism ಅಂತ ಅಲ್ಲಿ ನನಗೆ ಪರಿಚಯವಾಗಿದ್ದ ಸ್ನೇಹಿತರು ನಮ್ಮ ಸಿನಿಮಾದ ಎಲ್ಲ ವಿಚಾರದಲ್ಲೂ ನೋಡ್ಕೊಳ್ತಾ ಬಂದರು. ನಮ್ಮೆಲ್ಲರ ವಿಶ್ವಾಸ ಗಳಿಸ್ತಾ ಬಂದಂಥ ಓಮ್ಗೆ ಮೊದಲದಾಗಿ ಅಭಿನಂದನೆಗಳು. ನಿರ್ಮಾಪಕರಿಗೂ ಅಷ್ಟೇ, ನಾಯಕ ಹಾಗೂ ನಾಯಕಿ ನಿಮಗೂ ಅಷ್ಟೇ. ಭವ್ಯ ಮೇಡಮ್ ಇದ್ದಾರೆ, ನಮ್ಮ ಎವರ್ಗ್ರೀನ್ ಹೀರೋಯಿನ್ ಅವರು, ಅವರು ಮತ್ತು ನಾಗೇಂದ್ರ ಸರ್ ಇವರೆಲ್ಲ ಇದ್ದಾಗ ಸಿನಿಮಾಗೆ ಅವರೇ ಒಂದು ಶಕ್ತಿ. ಹೆಚ್ಚು ಕಡಿಮೆ ಇವ್ರು ಆ್ಯಕ್ಟ್ ಮಾಡದೇ ಇರೋಂಥ ಹೀರೋ ಇಲ್ಲ. ಅಂಬರೀಷ್ ಸರ್ ಇರ್ಬೋದು, ವಿಷ್ಣು ಸರ್ ಇರ್ಬೋದು, ಎಲ್ಲ ಸ್ಟಾರ್ಸ್ಗೂ ಅಲ್ಲಿ ಭವ್ಯ ಮೇಡಮ್ ಇದೆ ಅನ್ನೋ ಒಂದು ಸಿನಿಮಾಗೆ ಒಂದು ಎನರ್ಜಿ. ಸೊ ಎಲ್ಲ ಚಿತ್ರರಂಗದಲ್ಲಿ ನಮ್ಮೆಲ್ರಿಗೂ ಬೇಕಾದಂಥ ಹೀರೋಯಿನ್ ಭವ್ಯ ಮೇಡಮ್ ಇದ್ದಾರೆ ಈ ಸಿನಿಮಾಗೆ, ಅದೇ ಪ್ಲಸ್. ವಿಷ್ಣು ಸರ್ರ ಕನ್ನಡದ ಮೊದಲ ಅಂಡರ್ವರ್ಲ್ಡ್ ಸಿನಿಮಾ ಇದು. ಓಂ ಮತ್ತು ಇದು ಒಂದೇ ಕಾಲದಲ್ಲಿ ಬಂದಂಥ ಸಿನಿಮಾ, ಎರಡೂ ಸಿನಿಮಾಗಳು. ಸೊ ಇದು ಕೂಡ ಅಪ್ಪಾಜಿ ಅಂತ ವಿಷ್ಣು ಸರ್ದು ಬಹಳ ಎಂ ಎಂ ಕೀರವಾಣಿ ಮ್ಯೂಸಿಕ್ ಮಾಡಿದಂಥ ಸಿನಿಮಾ ಅದು, ಬಹಳ ದೊಡ್ಡ ಹಿಟ್ಟಾಯಿತು. ಅದೇ ಹೆಸರಿಟ್ಕೊಂಡು ಮಾಡ್ತಾರೋಂಥ ಓಮ್ಗೆ ಒಳ್ಳೇದಾಗಲಿ. ನಿಮ್ಮ ಜನಕ ಏನು ಟೈಟ್ಲ್ ಇಟ್ಕೊಂಡ್ರೆ ಅದಕ್ಕಿಂತನೂ ಫೋರ್ಸ್ ಇದೆ ಅಪ್ಪಾಜಿ ಅನ್ನೋ ಹೆಸರಲ್ಲಿ. ಯಾಕಂದ್ರೆ ವಿಷ್ಣು ಸರ್ನ್ನು, ವಿಷ್ಣುವರ್ಧನ್ ಅನ್ನು ಮಾತ್ರ ನಾವು ಅಪ್ಪಾಜಿ ಅಂತ ಕರೆಯೋದು. ಸೊ ನಾವು ರಾಜ್ಕುಮಾರ್ ಸರ್ನ ಅಣ್ಣವರು ಅಂತ ಕರಿತೀವಿ, ವಿಷ್ಣು ಸರ್ನ ಅಪ್ಪಾಜಿ ಅಂತೀವಿ. ಸೊ ಹಾಗೆ ಒಬ್ಬೊಬ್ರಿಗೊಂದೊಂದು ಪ್ರೀತಿಯಿಂದ ನಾವು ಚಿತ್ರರಂಗದಲ್ಲಿ ಜನರು, ಅಭಿಮಾನಿಗಳು ಅವ್ರನ್ನ ಹೃದಯದಲ್ಲಿ ಇಟ್ಕೊಂಡು ಆರಾಧಿಸ್ತಾ ಬಂದಿದ್ದೀವಿ. ಸೊ ಹಾಗೆ ಇರಬೇಕಾದ್ರೆ ಅಪ್ಪಾಜಿ ಒಂದು ಪವರ್ಫುಲ್ ಇದೆ. ನೀವೇನು ಟೈಟ್ಲ್ ಇಟ್ಕೊಂಡ್ರೆ ಅದಕ್ಕಿಂತ ಹೆಚ್ಚು ಸಕ್ಸಸ್, ಸಮಾಧಾನ ಕಂಪ್ಲೀಟ್ ಟೀಮಿಂದ ಸಿಕ್ಕಲಿ, ನಿಮಗೆ ಒಳ್ಳೇದಾಗಲಿ ಅಂತ ಈ ಮೂಲಕ ನಾನು ಹಾರೈಸ್ತೀನಿ. ಸ್ಪೆಷಲಿ.
ಈ ಚಿತ್ರದಲ್ಲಿ ನಾನು ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. It's A sentiment roll, ತುಂಬ ಚೆನ್ನಾಗಿದೆ ಪಾತ್ರ. ವೆಂಕಿಗೆ ಮದರ್ ಅನ್ಕೊಳ್ತೀನಿ ಅಲ್ವಾ? ಓಕೆ, ಹೇಗೆ ಮಾಡ್ತಾ ಇದ್ದೀನಿ. ಈ ಒಂದು ಪು- ಸಿದ್ಧಗಂಗಾ ಪುಣ್ಯಕ್ಷೇತ್ರದಲ್ಲಿ ಇವತ್ತು ಮುಹೂರ್ತವನ್ನು ಮಾಡಿದ್ದಾರೆ. ಆ ಒಂದು ಅವರ ಒಂದು ಆಶೀರ್ವಾದ ಈ ಚಿತ್ರಕ್ಕೆ ಇದ್ದೇ ಇರುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ನನ್ನ ಬಹುದಿನದ ಕನಸು ನೆರವೇರ್ತಕ್ಕಂಥ ಒಂದು ದಿನ ಅಂತ ಅಂದ್ಕೊಂಡಿದ್ದೀನಿ. ಅಪ್ಪಾಜಿ ಈ ಒಂದು ಟೈಟ್ಲ್ ಕೇಳ್ತಿದ್ದಂಗೆ ಒಂದು ಸೌಂಡಿಂಗ್ ಇದೆ, because ಸಾಹಸ ಸಿಂಹ ವಿಷ್ಣುವರ್ಧನ್ ಸರ್. ಯಾಕಂದರೆ ಈ ಹಿಂದೆ ಇದೇ ಒಂದು ಟೈಟ್ಲಲ್ಲಿ ಆ ಒಂದು ಸಿನಿಮಾ ಬಂದಿದೆ. ಈ ಟೈಟ್ಲ್ ಯಾಕೆ ಇಡ್ತೇನೆ ಅಂತ ಅನ್ಕೊಬೋದು. ಫಸ್ಟಿಗೆ ನಾನು ಈ ಸಿನಿಮಾಗೆ ಇಟ್ಕೊಂಡಿದ್ದಂಥ ಟೈಟ್ಲು ಜನಕ ಅಂತ. ಜನಕ ಅಂದರೆ ಒಂದು ತಂದೆ. ನನ್ನ ಸಿನಿಮಾ ಬಂದ್ಬಿಟ್ಟು ಟೋಟಲಿ ಆಗಿ ಒಬ್ಬ ತಂದೆ, ತಂದೆಯ ಜವಾಬ್ದಾರಿ, ತಂದೆ ಮಕ್ಕಳ ಮೇಲೆ ತೋರಿಸುವಂಥ ಒಂದು ಪ್ರೀತಿ ಬಗ್ಗೆ ಇರುವಂಥ ಒಂದು ಕಾನ್ಸೆಪ್ಟ್. ಸೊ ಈ ಒಂದು ಜನಕ ಒಂದು ಟೈಟ್ಲು ನನಗೆ ಮಿಸ್ ಆದಾಗ ತುಂಬ ಸಫರ್ ಪಟ್ಟೆ, ತುಂಬ ತುಂಬ ಇದಾಯಿತು. ಯಾಕೆ ಅಂದರೆ ಆ ಒಂದು ಕ ಜನಕನ ಒಂದು ಟೈಟ್ಲ್ ಇಟ್ಕೊಂಡೆ ನಾನು ಇಡೀ ಕತೆ ಮಾಡಿದ್ದೆ. ಸೊ ಈ ಕತೆ ಮಾಡಿದಾಗ ಜನಕ ಟೈಟ್ಲು ಮಿಸ್ ಆಯಿತು ಅಂತ ಅಂದಾಗ ನಾನು ನಮ್ಮ ನಿರ್ದ- ನಮ್ಮ ನಿರ್ ನಿರ್ಮಾಪಕರು ಸೇರಿಕೊಂಡು ತುಂಬಾ ಚರ್ಚೆ ಮಾಡುವಾಗ, ಇಲ್ಲ, ನಾವು ಹೆಂಗಿದ್ರು ಇಬ್ಬರು ನಮಗೆ ಒಬ್ರಿೊಬ್ರು ಗೊತ್ತಿಲ್ಲದೇ ವಿಷ್ಣುವರ್ಧನ್ ಅಭಿಮಾನಿಗಳು ನಾವು, ಯಾಕೆ ಅವ್ರ ಹೆಸರು ಇಡಬಾರ್ದು ಅಂದ್ಕೊಂಡಾಗ ಅಪ್ಪಾಜಿ ಅನ್ನೋ ಒಂದು ಟೈಟ್ಲ್ ಇಟ್ಕೊಂಡು ಈ ಸಿನಿಮಾನ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಸಿನಿಮಾಕ್ಕೆ ಕತೆ, ಚಿತ್ರಕತೆ, ಸಂಭಾಷಣೆ ಬರ್ದ್ಬಿಟ್ಟು ಈ ಚಿತ್ರ ನಿರ್ದೇಶನ ಮಾಡ್ತಾ ಇದ್ದೀನಿ. ದಯವಿಟ್ಟು ಹೊಸಬರಿಗೆ, ಹೊಸ ತಂಡಕ್ಕೆ ಸಹಕಾರ ಮಾಡಿಕೊಡಿ ಅಂತ ಈ ಮಾಧ್ಯಮ ಮಿತ್ರರ ಮೂಲಕ, ಈ ಮಾಧ್ಯಮಗಳ ಮೂಲಕ ಕರ್ನಾಟಕದ ಪ್ರತಿಯೊಬ್ಬ ಜನತೆಗೂ ನಾನು ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
ಹೋಗ್ತಾ ಇದ್ದೀನಿ, ಸಡನ್ ಆಗಿ ಅಪ್ಪು ಸರ್ ಬರ್ಡೇ. ಏನು ಇವತ್ತು ಬರ್ಡೇ ಅಲ್ವಾ ಅಪ್ಪು ಸರ್ದು, ಸರಿ ಹೋಗೋಣ, ಏನೋ ಒಳ್ಳೇದಾಗ್ಬೋದು ನನಗೆ ಅಂತ. ಆಮೇಲೆ ಅಲ್ಲಿಂದ ಬಂಡಿಕಾಲಮ್ಮ ದೇವಸ್ಥಾನಕ್ಕೆ ಹೋದೆ, ದೇವಸ್ಥಾನದಿಂದ ಸ್ಟ್ರೈಟ್ ಹೋದೆ. ಅಲ್ಲಿ ಸ್ವಾಮೀಜಿ ಒಂದು ಮಾತು ಹೇಳಿದ್ರು, ಏನೋ ಒಂದು ಪೂಜೆ ಮಾಡಿಸ್ಬೇಕಾಗಿತ್ತು, ಮಾಡಿಸ್ಬಿಟ್ಟು ಇಲ್ಲಿಂದ ಹೋಗ್ತೇನೆ, ಒಂದು ಸೆಕೆಂಡಲ್ಲೂ ಒಳ್ಳೇದಾಗುತ್ತೆ, ಚೆನ್ನಾಗಿ ಮುಕ್ಕೊಂಡೋಗಿ ದೇವ್ರನ್ನ ಅಂತ ಹೋಗಿ ಕರೆದ್ರು, ಮೀಟ್ ಮಾಡಿದೆ. ಅವತ್ತು ಸ್ಟೋರಿ ಹೇಳಿದ್ರು. ಸ್ಟೋರಿ ಹೇಳ್ತೇನೆ, ಎಲ್ಲ ಚೆನ್ನಾಗಿತ್ತು. ಒಂದು ಆಟೋ ಡ್ರೈವರ್ ಕ್ಯಾರೆಕ್ಟ್ರು, ಮತ್ತು ಒಂದು ಪೋಸ್ಟ್.
ಅವೆಲ್ಲ ರಿವೀಲ್ ಮಾಡ್ಬೇಕಾ? ಆಗ್ಲೇ ಹೇಳಿದ್ರು ತಾನೆ.
ಓಕೆ ಓಕೆ ಸೊ ಹಂಗಲ್ಲ ಅಂದರು. ಅಂದರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸೊ ಒಂದು ಆ ಥರ ಒಂದು ಕ್ಯಾರೆಕ್ಟರ್ಸ್ ಎಲ್ಲ ಬಂದಾಗ ಈಗ ತುಂಬ ಜನ ಆಟ ಆಡ್ದವರೆಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳಾಗಿದ್ದಾರೆ.
ನಾನಂತೂ ಹೇಳಲ್ಲಪ್ಪ.
ನಮಗೊಂದು ಆಸೆ ಅಲ್ವಾ, ಓ ನಾವು ಆಟ ಆಡಿದ್ರೆ ಒಂದು ದೊಡ್ಡ ಸ್ಟಾರ್ ಆಗ್ತೀರಿ, ಒಂದೊಂದು ಆಸೆ. ಅವತ್ತು ಬೇರೆ ಅಪ್ಪು ಸರ್ ಬರ್ಡೇ. ಸರಿ ಏನೋ ಕತೆ ಎಲ್ಲ ಹೇಳಿದ್ರು, ಚೆನ್ನಾಗಿ ಇಷ್ಟ ಆಯಿತು. ಸರಿ ಸರ್ ಬರ್ತೀನಿ, ಕತೆ ಎಲ್ಲ ಚೆನ್ನಾಗಿದೆ, ನಾನು ಹೋಗಿ ಫೋನ್ ಮಾಡ್ತೀನಿ ಅಂತ. ಸರ್ ಏನಿಲ್ಲ, ಜಸ್ಟ್ ಒಂದು ಟ್ವೆಂಟಿ ಡೇಸಲ್ಲಿ ನಾನು ಕನ್ಫರ್ಮ್ ಮಾಡಿದ್ರು ಅವರು. ಟ್ವೆಂಟಿ ಡೇಸಲ್ಲಾಗಿ ಇವತ್ತು ಪ್ರೆಸ್ ಮೀಟ್ ಆಗಿ ಮೊನ್ನೆಲ್ಲ ಫೋಟೋ ಶೂಟ್ ಆಯಿತು. ತುಂಬ ಚೆನ್ನಾಗಿ ನಡೀತಾ ಇದ್ದಾವೆ, ತುಂಬ ಚೆನ್ನಾಗಿ ಅವರು ಎಲ್ಲ ಎಫೆಕ್ಟ್ಸ್ ಎಲ್ಲ ಹಾಕಿ ಸ್ಟೋರಿ ಚೆನ್ನಾಗಿದೆ. ಮತ್ತೆಲ್ಲ ಒಳ್ಳೆ ಭವ್ಯ ಮ್ಯಾಮ್ ನಮ್ಮ ತಾಯಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಸೊ ಅವರು ಮಗನಾಗಿ ಮಾಡೋದು ನನ್ನ ಪುಣ್ಯ ಆ್ಯಕ್ಚುಲಿ. ಯಾಕಂದರೆ ನಾವು ಎಷ್ಟೋ ಸರಿ ಟಿ ವಿಯಲ್ಲಿ ನೋಡ್ಕೊಂಡು ವಾವ್ ವಾವ್ ಅಂತೆಲ್ಲ ನಾವು ಖುಷಿ ಪಟ್ಟಿರ್ತೀರಿ. ಸೊ ಅಂಥವ್ರ ಜೊತೆ ಈಗ ನಾನು ಮಗನಾಗಿ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಮತ್ತು ನಮ್ಮ ಸಾರ್ ಅವರು ಇದ್ದಾರೆ, ನಮ್ಮ ಚಂದ್ರು ಸಾರು ವೆಂಕಿ ಅಂತ ನನ್ನ ಹೆಸರು ಆ್ಯಕ್ಚುಲಿ, ವೆಂಕಿ ಕೊರಿಯೋಗ್ರಾಫರ್ ಅಂತ ಇತ್ತು. ಸರ್ ಅವತ್ತು ಮಾತಾಡಿದ ದಿವಸ, ವೆಂಕಿ ನಿಮ್ಮ ಹೆಸರೇನನ್ನ ಚೇಂಜ್ ಮಾಡ್ಬೋದಾ ಅಂದರು. ಸರ್ ಚೇಂಜ್ ಮಾಡ್ಬೋದು, ತುಂಬ ಎಲ್ಲ ಹೇಳ್ತಾ ಇದ್ದಾರೆ, ಸ್ಕ್ರೀನಿಂಗ್ ನೇಮ್ ಏನನ್ನ ಚೇಂಜ್ ಮಾಡೋಣ ವೆಂಕಿ ಅಂದರು. ಹಾಂ ಸರ್ ಮಾಡೋಣ ಬಿಡಿ, ನೀವೇ ನೀವೇ ಇಡಿ ಅಂತ. ಏನೋ ಒಂದು ಎರಡು ಮೂರು ಹೆಸರೆಲ್ಲ ಬಂತು ಹೋಯ್ತು. ಅವರೇ ನಿನ್ನೆನಾ ಸರ್ ಮೊನ್ನೆನ ಮಾಡಿತ್ತು, ವೆಂಕಿ ನಿಮ್ಗೆ ಹೆಸರಿಟ್ಟಿನ್ರಿ ಅಂದರು. ಸರ್ ಹೇಳಿ ಸರ್ ಅಂದೆ. ಶ್ರೀ ವೆಂಕಿ ಅಂದರು. ಸರ್ ಸೂಪರ್ ಆಗಿದೆ ಅದೇ ಇಡಿ ಅಂದೆ ನಾನು. ಸೊ ಶ್ರೀ ವೆಂಕಿ ಅಂತ ಮಾಡೋಣ ಸರ್.
ಒಂದ್ ನಾಮಕರಣ ಮಾಡಿ ಪಾರ್ಟಿನೇ ಇಲ್ಲ.
ಸೊ ಶ್ರೀ ವೆಂಕಿ ಅಂತ ನನ್ನ ಇಂಟ್ರಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಪ್ರೊಡ್ಯೂಸರ್ಗೆ thanks sir, ಒಳ್ಳೆ ಹೆಸರಿಟ್ಟಿದ್ದೀರಾ. ಸೊ ಹಂಗೆ ನಮ್ಮ ಪ್ರತಾಪ್ ಅವ್ರಿಗೂ ತುಂಬ thanks, ಯಾಕಂದರೆ ಇಂಥ ಒಳ್ಳೆ ಸಬ್ಜೆಕ್ಟು, ಒಂದು ಒಳ್ಳೆ ಪವರ್ಫುಲ್ ಟೈ ಟೈಟಲ್ ಅಪ್ಪಾಜಿ ಅಂತ ತಗೊಬಂದಿದ್ದಾರೆ. ಸೊ ನನಗೊಂದು ಖುಷಿ ಆಗ್ತಾ ಇದೆ. ಸೊ thank you Pratap ಅವರೇ, thank you sir. ಅದನ್ನ ಎಲ್ಲ ನಮ್ಮ ಇಡೀ ತಂಡಕ್ಕೆ thank you, thank you sir, thank you.
ಎಲ್ಲರಿಗೂ ನಮಸ್ತೆ. ನಾನು ತುಂಬ ಚಿಕ್ಕವನು ಈ ವಿಚಾರದಲ್ಲಿ, ಏನು ಮಾತಾಡಬೇಕು ಅಂತ ನಮಗೆ ಗೊತ್ತಿಲ್ಲ. ಆದ್ರೂ ನನಗೆ ತುಂಬ ಖುಷಿ ಆಗ್ತಿದೆ. ಯಾಕಂದರೆ ತುಂಬ ದಿನಗಳ ಕನಸು ಫಿಲ್ಮ್ ಫಿಲಮ್ ಮಾಡಬೇಕು ಅಂತ. ಚಿಕ್ಕ ಹುಡುಗನಿಂದ ಸಿನಿಮಾ ನೋಡ್ಕೊಂಡು ಬೆಳೆದ, ವಿಷ್ಣುವರ್ಧನ್ ಸಿನಿಮಾ ಅಂದರೆ ತುಂಬ ಇಷ್ಟ. ಸ್ವಲ್ಪ ಎಕ್ಸೈಟ್ ಆಗ್ತಿದೆ ಮನಸ್ಸು, ಸಾರಿ.
ಇರಲಿ, ತೊಂದರೆ ಇಲ್ಲ, ಆಗುತ್ತೆ ಗೊತ್ತಾಗ.
Control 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 ಅಪ್ಪಾಜಿ ಮಾತಾಡಿ ಮಾತಾಡಿ, ಖುಷಿಯಾಗಿ ಮಾತಾಡಿ, ಏನಾಗಲ್ಲ.
ಭವ್ಯ ಮೇಡಮ್ ಅವರು ವಿಷ್ಣುವರ್ಧನ್ ಜೊತೆ ಮಾಡಿದಾಗ್ಲಿಂತ ಅವತ್ತಿಂದಲೂ ಅಂದ್ಕೊಂಡಿದ್ವಿ ಭವ್ಯ ಮೇಡಮ್ ಅವ್ರನ್ನ ಭೇಟಿ ಮಾಡಬೇಕು ಅಂತ. ಈ ಸಿನಿಮಾದಲ್ಲಿ ಭೇಟಿ ಮಾಡಿ
ಅದಕ್ಕೆ ಈಗ ಅದಕ್ಕೆ ಮ್ಯಾಚಿಂಗ್ ಹಾಕೊಂಡ್ ಬಂದಿದ್ದಾರೆ ನೋಡಿ, ಪಿಂಕು ಪಿಂಕು.
ಭವ್ಯ ಮೇಡಮ್ ಅವ್ರನ್ನ ಭೇಟಿ ಮಾಡೋದು, ಅವ್ರ ಜೊತೆ ಮಾತಾಡಬೇಕು ಅಂತ ತುಂಬ ಕನಸುಗಳಿದ್ದು. ಹಂಗಾಗಿ ಅವ್ರನ್ನ ಈ ಸಿನಿಮಾದಲ್ಲಿ ಕರ್ಕೊಂಬರೋ ಪ್ರಯತ್ನ ಮಾಡಿದ್ವಿ. ನಮ್ಮ ಜೊತೆ ಇದ್ದಾರೆ ಅವರು. ನಾನು ಮಾಡ್ತೀನಿ ಬಿಡ್ರಪ್ಪ, ನೀವು ಏನು ಮಾಡಿದ್ರು ನಾನು ಮಾಡ್ತೀನಿ ಅಂತ. ಅದೇ ನನಗೆ ಖುಷಿಯಾದ ವಿಚಾರ.
ಅಂದ್ರೆ ಇಷ್ಟೊತ್ತು ಕೊಳೆ ಆಯ್ತಾ? ಆ, ಎಲ್ಲ ಮಾಧ್ಯಮ ಮಿತ್ರರಿಗೂ ಆ, ನಮಸ್ಕಾರ. ಆ, ಮೊದಲಿಗೆ ಆ್ಯಕ್ಚುಲಿ ಇವತ್ತು ರಾಮನವಮಿ, ಹಾಗಾಗಿ ಎಲ್ರಿಗೂ ರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ, ಆಮೇಲೆ ಆ್ಯಕ್ಚುಲಿ ನಮ್ಮ ನಿರ್ದೇಶಕರವರ ಚೊಚ್ಚಲ ಚಿತ್ರಕ್ಕೆ, ಪ್ರಥಮ ಚಿತ್ರಕ್ಕೆ ಪ್ರಥಮ ಅವರು ಕ್ಲಾಪ್ ಮಾಡಿರೋದು ಆ ಒಂದು ರೀತಿ ಖುಷಿ.
ಪ್ಲಾನ್ಸ್ ಪ್ಲಾನ್.
ಆ? ಅದನ್ನೇ ಪ್ಲ್ಯಾಂಡ್. ಹಾಗಾಗಿ ನಾನು ಪ್ಲ್ಯಾಂಡಾಗೆ ರೈಮಿಂಗ್ ಬರಲಿ ಅಂತ ಹಂಗೆ ಪ್ರಥಮ ಚಿತ್ರಕ್ಕೆ ಪ್ರಥಮ ಅವರು ಕ್ಲಾಪ್ ಮಾಡಿದ್ದು ಅಂತ. ಆ, ಕತೆ ಕೇಳಿದೆ, ತುಂಬ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ, ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇದೆ. ಆ, ಒಂದು ವೇಲ್ ಹೋಗ್ತಾ ಇರುತ್ತೆ, ಇದೇನೋ ಇರ್ಬೋದು ಅಂತ ಅನ್ಕೊಂತೀವಿ, ನೋಡಿದ್ರೆ ಅದೆಲ್ಲ ಬೇರೆನೇ ಒಂದು ಟರ್ನ್ ತಗೊಳುತ್ತೆ. ಹಾಗಾಗಿ ಆ್ಯಕ್ಚುಲಿ ಈ ಪಾತ್ರ ಬಂದು ನಂದು, ನಾನು ಹೇಳೋಂಗಿಲ್ಲ, ಆ್ಯಕ್ಚುಲಿ ಹೇಳಲ್ಲ ಬಿಡಿ, ನೀವು ನೋಡ್ಬಿಡಿ. ಆ, ಚೆನ್ನಾಗಿದೆ, ಒಳ್ಳೆ ಅದ್ಭುತ ಪಾತ್ರ. ಆ, ಒಂದು ಕ್ಯೂರಿಯಾಸಿಟಿ ಇದೆ ಸಿನಿಮಾದಲ್ಲಿ. ಆಮೇಲೆ ಆ, ಇನ್ನೊಂದು ಟ್ರ್ಯಾಕ್ ಒಂದು ಹೋಗುತ್ತೆ ಈ ಸಿನಿಮಾದಲ್ಲಿ, ಅದೊಂದು ಅನ್ಎಕ್ಸ್ಪೆಕ್ಟೆಡ್ ಟ್ರ್ಯಾಕು, ಅದು ತುಂಬ ಚೆನ್ನಾಗಿದೆ. ಅಂದರೆ ಒಂಥರ ಎಮೋಷನಲ್ ಫೀಲ್ ಆಗುತ್ತೆ, ಒಂದು ಬಾಂಡಿಂಗು. ಆ್ಯಕ್ಚುಲಿ ಹೇಳ್ಬಿಟ್ಟಿದ್ದಾರೆ ಅವರು ಮುಂಚೆನೆ, ಹಾಗಾಗಿ ತೊಂದರೆ ಇಲ್ಲ, ಹೇಳ್ಬೋದು. ಅಪ್ಪ ಮಗಳ ಒಂದು ಬಾಂಧವ್ಯ ಒಂದು ಟ್ರ್ಯಾಕ್ ಹೋಗುತ್ತೆ.